ಧ್ರುವ ನಾರಾಯಣ್ ಅವ್ರಿಗೆ ಸಾಕಷ್ಟು ಬೆಂಬಲ ಕೊಟ್ಟಿದ್ರಿ, ಹಾಗೆ ಈಗ ಅವರ ಮಗ ದರ್ಶನ್ ಅವರು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ನಿಮ್ಮ ಬೆಂಬಲ ಹೀಗೆ ಇರುತ್ತಾ ಸರ್?
ಕಾಯಕ ಯೋಗಿ ಅಂತ ಅವ್ರು ಕರೀತಿದ್ದು, ಇವತ್ತು ಇವರು ಕಾಯಕ ಯೋಗಿಯಾಗಿ ಜನಗಳಿಗೆ ಸ್ಪಂದಿಸ್ತಾ, ಬಡವರುಗಳಿಗೆ ಸಹಾಯ ಮಾಡ್ತಾ, ಕ್ಷೇತ್ರ ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂಥ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ದರ್ಶನ್ ಧ್ರುವಣ್ಣ ಅವ್ರನ್ನ, ಆ ಧ್ರುವಣ್ಣ ಸಾಹೇಬ್ರ ಮುಖವನ್ನು ನಾವು ದರ್ಶನ್ ಧ್ರುವಣ್ಣ ಅವರಲ್ಲಿ ಕಾಣ್ತಾ ಇದ್ದೀವಿ.
ದರ್ಶನ್ ಅವರು MLA ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಅನ್ಸಲ್ವಾ ಸರ್?
ಕೇಳ್ತೀವಿ ನಮಗೆ, ಯಾಕಂದರೆ ನಮಗೆ ನಮ್ಮ ಭಾಗದ ಶಾಸಕರಿಗೆ ಸಚಿವ ಸ್ಥಾನ ಕೊಟ್ಟರೆ ನಮ್ಗೆ ಒಳ್ಳೇದು ಅನ್ನಿಸ್ತೀವಿ. ಯಾರಿಗೆ ಕೊಡ್ತಾರೆ ಅಂದರೆ ಸಿದ್ದರಾಮಯ್ಯನವರು ಅವ್ರ ಮೇಲೆ ತೀರ್ಮಾನ ಆಗುತ್ತೆ. ಬಟ್ ಸಚಿವ ಸ್ಥಾನ ಆದರೆ ನಮಗೆ ತುಂಬ ಒಳ್ಳೆಯದು ಅಂತ ನಮ್ಮ ಭಾವನೆ.
ಧ್ರುವ ನಾರಾಯಣ್ ಅವರ ಮಗ ಆದಂತಹ ದರ್ಶನ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ತುಂಬಾನೇ ಒಂದು ಒಳ್ಳೆ ಕೆಲಸದಿಂದ ಮಿಂಚ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು ಧ್ರುವ ನಾರಾಯಣ ಸರ್ ಸ್ಥಾನವನ್ನ ರೀಪ್ಲೇಸ್ ಮಾಡಬಹುದು ಅಂತ ನಿಮ್ಗೆ ಅನ್ಸುತ್ತಾ ಸರ್?
ಧ್ರುವನಾರಾಯಣ ಅವರು ಇಲ್ಲ ಅಂತ ನಾವು ಇವತ್ತು ಕೊರಗ್ತಾ ಇದ್ದು, ಆದರೆ ಆ ಸಂದರ್ಭದಲ್ಲಿ ಅವರ ಮಗನೂ ಕೂಡ ಇವತ್ತು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದಾರೆ. ಉತ್ತಮ ರಾಜಕೀಯ ಭವಿಷ್ಯ ಇದೆ ಅವರಿಗೆ. ಲಾಯರ್ ಆಗಿ ಮತ್ತು ಕಾರ್ಯಕರ್ತರ ಜೊತೆಗೆ ಹೆಚ್ಚಿನ ರೀತಿ ಒಡನಾಟ ಇಟ್ಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ.
ಧ್ರುವನಾರಾಯಣ್ ಸರ್ ಅವರು ಹಾಗೆ ಅವರ ಪತ್ನಿ ತೀರೋದಂತಹ ನಂತರ ದರ್ಶನ್ ಅವರು ಒಬ್ಬಂಟಿಯಾಗಿದ್ದಾರೆ. ಹಾಗಾಗಿ ಅವರ ವಿವಾಹ ವಿಚಾರ ಸಾಮಾನ್ಯವಾಗಿ ಚರ್ಚೆಗೆ ಬರುತ್ತೆ. ಅವರ ವಿವಾಹ ಯಾವಾಗ ಸರ್?
ವಿಚಾರಗಳ ಪ್ರಸ್ತಾಪ ಮಾಡಿದ್ದೀನಿ ನಾನೇ. ಅವರು ಈ ಥರ ಒಂದು ಉತ್ತರ ಕೊಟ್ಟಿದ್ದಾರೆ. ಅವರು ಯಾವಾಗ ಅವ್ರಿಗೆ ಅವರ ಹಿರಿಯರು ಮತ್ತು ಅವರ ಸಂಬಂಧಿಕರೆಲ್ಲ ಕೂತು ಮಾತಾಡಿದಾಗ ಮುಂದೆ ಒಂದಿನ ಒಳ್ಳೆಯ ಮದುವೆ ಆಗಿ ಒಳ್ಳೆಯ ಭವಿಷ್ಯ ಇರ್ತದೆ ಅಂತ ನನ್ನ ಭಾವನೆ.
ಸರ್, ದರ್ಶನ್ ಸರ್ ಅಲ್ಲಿ ಧ್ರುವನಾರಾಯಣ್ ಸರ್ನ ಕಾಣ್ತಾ ಇದ್ದಾರೆ ಸರ್?
ಹೌದು, ಖಂಡಿತ. ಧ್ರುವನಾರಾಯಣ ಅವರು ಇವತ್ತು ಇದ್ದರೆ ಯಾವ ರೀತಿ ಇರ್ತಿದ್ರು ಅದಕ್ಕಿಂತ ಉತ್ತಮವಾಗಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಇದ್ದಾರೆ ಅನ್ನೋ ಒಂದು ಭಾವನೆಯಲ್ಲೇ ನಾವೆಲ್ಲ ಇದ್ದೀವಿ ನಾವು.
ನಿಜವಾಗ್ಲೂ ಎಲ್ಲ ಜನಾಂಗನ ಪ್ರೀತಿಸೋಂಥ ವ್ಯಕ್ತಿನ ನಾವು ಅವ್ರು ಕಳ್ಕೊಂಡಿನ ನಾವೆಲ್ಲ ತಬ್ಲಿಗಳಾಗ್ಬಿಟ್ವಿ. ಅವರು ಸತ್ತ ದಿನ ನಾವೆಲ್ಲ ತಬ್ಲಿಗಳಾಗ್ಬಿಟ್ವಿ. ರಾಜಕೀಯದಲ್ಲಿ ನಾವು ಒಂಥರ ಅನಾಥ ಪ್ರಜ್ಞೆ ಕಾಣ್ಬಿಡ್ತು ನಮಗೆ. ಅವರು ಎಲ್ಲ ಜನರು ಪ್ರೀತಿಸೋಂಥ ವ್ಯಕ್ತಿ. ಅವರು ಸತ್ತ ದಿನ ನಾವು ಕೇಳಿದಾಗ ಬಲಸಿಡಲಾಗಿ ನಾವೆಲ್ಲ ಅನಾಥ ಪ್ರಜ್ಞೆಗಳಾಗ್ಬಿಟ್ವಿ. ನಾವು ರಾಜಕೀಯದಲ್ಲಿ ಒಂಥರ ಅನಾಥರುಗಳಾಗ್ಬಿಟ್ಟು.
ಮಾಜಿ ಸಂಸದರಾಗಿದ್ದಂತಹ ದಿವಂಗತ ಧ್ರುವನಾರಾಯಣ್ ಅವರ 64ನೇ ಜನ್ಮದಿನ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಅವರ ಅಭಿಮಾನಿ ಬಳಗ ಇದೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಅವರು ಧ್ರುವನಾರಾಯಣ್ ಅವರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಧ್ರುವನಾರಾಯಣ ಅವರ 64ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ನಾವು 2004ರಿಂದ ಅವ್ರ ಜೊತೆಗೆ ಸಂತೆಮರಳಿ ಕ್ಷೇತ್ರದಲ್ಲಿ ಒಂದು ಹೋಟೆಲ್ ಗೆದ್ದಾಗಿನಿಂದ ನಾವು ಅವ್ರ ಜೊತೆಲಿದ್ದೀವಿ. ಮತ್ತು ಅವರು ಈ ಭಾಗದಲ್ಲಿ ಚಾಮರಾಜನಗರ ಭಾಗದಲ್ಲಿ 2 ಸರಿ ಸಂಸದರಾಗಿ, 2 ಸರಿ ಅಸೆಂಬ್ಲಿಯಲ್ಲಿ MLA ಆಗಿ ಈ ಭಾಗದ ಎಲ್ಲರಿಗೂ ಜನ ಅನುರಾಗಿಯಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಪ್ರತಿಯೊಂದು ಹಂತದಲ್ಲಿ ಕಾರ್ಯಕರ್ತನ ವಿಶ್ವಾಸಕ್ಕೆ ತಗೊಂಡು ಅವರು ಪ್ರತಿಯೊಂದು ವಿಷಯದಲ್ಲಿ ಮತ್ತು ಈ ಭಾಗದ ಅಭಿವೃದ್ಧಿಯಲ್ಲಿ ದೊಡ್ಡ ಮಟ್ಟದ ಒಂದು ಸಾಧನೆ ಮಾಡಿದ್ದಾರೆ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಸಂಸದರಾಗಿ ನಂಬರ್ 1 ಆಗಿದ್ದರು. ಈ ಭಾಗದಲ್ಲಿ ಎಲ್ಲ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳನ್ನು ಚಾಮರಾಜನಗರ ಜಿಲ್ಲೆಗೆ ಕೊಡುಗೆಯಾಗಿ ನೀಡಿದ್ದಾರೆ. ಅದರಲ್ಲಿ ಏಕಲವ್ಯ ಆಗಿರ್ಬೋದು, ನವೋದಯ ಆಗಿರ್ಬೋದು, ಮೊರಾರ್ಜಿ ಶಾಲೆಗಳಾಗಿರ್ಬೋದು, ಹಲವಾರು ಇದಾಗಿದೆ.
ಸರ್, ತುಂಬ ಮಿಸ್ ಮಾಡ್ಕೊಡ್ತೀರಾ ಸರ್ ಅವ್ರನ್ನ?
ಹೌದು, ಅವರು ಇದ್ದಾಗ ಇವತ್ತು ನಾವು ಈ ಭಾಗದಲ್ಲಿ ಶಾಸಕರಾಗಿ ಮತ್ತು ಮಂತ್ರಿಗಳಾಗಿ ಕೆಲಸ ಮಾಡ್ತಿದ್ರು. ಅವರಿದ್ದರೆ ನಮ್ಮ ಕಾರ್ಯಕರ್ತರಿಗೆ ತುಂಬ ಅನುಕೂಲ ಆಗ್ತಿತ್ತು. ಅವ್ರು ಇಲ್ಲದಾಗ ಅಭಿಮಾನ ಬಳಗದವರಿಗೆ ಜೊತೆಗೆ ಕಾರ್ಯಕರ್ತರಿಗೆ ತುಂಬ ನೋವಾಗಿದೆ. ಅವರು ಇವತ್ತು ನಮಗೂ ಇವತ್ತು ಕೂಡ ನೋವಾಗ್ತಾ ಇದೆ. ಯಾಕಂದರೆ ಅವರು ಹುಟ್ಟಿದ ದಿನ ಅಂತಂದರೆ ಅವರು ಇವತ್ತು ಇಲ್ಲ ಅಂತಂದರೆ ನಮಗೆ ಎಷ್ಟು ನೋವಾಗ್ತಾ ಇದೆ ಕಾರ್ಯಕರ್ತರಿಗೆ. ಅವರಿದ್ದರೆ ಮತ್ತೊಂದು ಸರಿ ನಮಗೆ ಅವಕಾಶ ಆಗಿತ್ತು ಈ ಸಮಾಜದ ಎಲ್ಲ ಜನರುಗಳಿಗೂ ಅಂತ ಅನ್ನೋ ಅಭಿಮಾನ ನಮಗೆ.
ಸರ್, ಇವಾಗ ಸದ್ಯದಲ್ಲಿ ಧ್ರುವನಾರಾಯಣ್ ಅವರ ಮಗ ಆದಂತಹ ದರ್ಶನ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ತುಂಬಾನೇ ಒಂದು ಒಳ್ಳೆ ಕೆಲಸದಿಂದ ಮಿಂಚ್ತಾ ಇದ್ದಾರೆ ಅಂತ ಹೇಳ್ಬೋದು. ಅವರು ಧ್ರುವನಾರಾಯಣ ಸರ್ ಅಂತ ಅವರ ಸ್ಥಾನವನ್ನ ರೀಪ್ಲೇಸ್ ಮಾಡಬಹುದು ಅಂತ ನಿಮ್ಗೆ ಅನ್ಸುತ್ತಾ ಸರ್?
ಹೌದು ಹೌದು, ಧ್ರುವನಾರಾಯಣ ಅವರು ಇಲ್ಲ ಅಂತ ನಾವು ಇವತ್ತು ಕೊರಗ್ತಾ ಇದ್ದು, ಆದರೆ ಆ ಸಂದರ್ಭದಲ್ಲಿ ಅವರ ಮಗನೂ ಕೂಡ ಇವತ್ತು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದಾರೆ. ಉತ್ತಮ ರಾಜಕೀಯ ಭವಿಷ್ಯ ಇದೆ ಅವರಿಗೆ. ಮತ್ತು ಜೊತೆಗೆ ಎಲ್ಲರ ಜೊತೆಗೂ ಮಿಗಿಲಾಗಿ ಅವರು ಒಬ್ಬ ಲಾಯರ್ ಆಗಿ ಮತ್ತು ಕಾರ್ಯಕರ್ತರ ಜೊತೆಗೆ ಹೆಚ್ಚಿನ ರೀತಿ ಒಡನಾಟ ಇಟ್ಕೊಂಡು ಈ ಕ್ಷೇತ್ರದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎಲ್ಲರ ಜೊತೆಗೂ ಒಡನಾಟ ಇದೆ. ಮುಂದೆ ಅವರಿಗೆ ಒಳ್ಳೆಯ ಭವಿಷ್ಯ ಇರ್ತದೆ.
ಸರ್, ದರ್ಶನ್ ಅವರು MLA ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಅನ್ಸಲ್ವಾ ಸರ್?
ಸಚಿವ ಸ್ಥಾನ ಕೇಳ್ತೀವಿ ನಮಗೆ, ಯಾಕಂದರೆ ನಮಗೆ ನಮ್ಮ ಭಾಗದ ಶಾಸಕರಿಗೆ ಸಚಿವ ಸ್ಥಾನ ಕೊಟ್ಟರೆ ನಮ್ಗೆ ಒಳ್ಳೆಯದು ಅನ್ನಿಸ್ತೀವಿ. ಆದರೆ ಇದು ಮೊದಲನೇ ಸಾರಿ ಗೆದ್ದಿರೋದ್ರಿಂದ ಹಲವಾರು ಜನ ಇಲ್ಲಿ MLAಗಳಿದ್ದಾರೆ. ಯಾರಿಗೆ ಕೊಡ್ತಾರೆ ಅಂದರೆ ಸಿದ್ದರಾಮಯ್ಯನವರು ಅವ್ರ ಮೇಲೆ ತೀರ್ಮಾನ ಆಗುತ್ತೆ. ಬಟ್ ಸಚಿವ ಸ್ಥಾನ ಆದರೆ ನಮಗೆ ತುಂಬ ಒಳ್ಳೆಯದು ಅಂತ ನಮ್ಮ ಭಾವನೆ.
ಧ್ರುವನಾರಾಯಣ್ ಸರ್ ಅವರು ಹಾಗೆ ಅವರ ಪತ್ನಿ ತೀರೋದಂತಹ ನಂತರ ದರ್ಶನ್ ಅವರು ಒಬ್ಬಂಟಿಯಾಗಿದ್ದಾರೆ. ಹಾಗಾಗಿ ಅವರ ವಿವಾಹ ವಿಚಾರ ಸಾಮಾನ್ಯವಾಗಿ ಚರ್ಚೆಗೆ ಬರುತ್ತೆ. ಅವರ ವಿವಾಹ ಯಾವಾಗ ಸರ್?
ನಾವು ಹಲವಾರು ಸರಿ ಅವರ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದೀವಿ. ಅವರು ಈಗಾಗಲೇ ಕ್ಷೇತ್ರದಲ್ಲಿ ಹಲವಾರು ಕಡೆ ಓಡಾಡ್ತಾ ಇದ್ದಾರೆ. ಒಂದು ಸರಿ ಹೇಳ್ತಾರೆ, ನಾಯಕರೇ ನಮಗೆ ಈ ಸಮಸ್ಯೆಗಳೇ ಬಗೆಹರಿದಿಲ್ಲ, ಮನೇಲಿ ಕೂತ್ಕೊಂಡು ಈ ಥರ ನಾವು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋದ್ರೆ ಮನೇಲಿ ಸಂಸಾರ ನಡೆಸೋದು ಕಷ್ಟ ಆಗುತ್ತೆ, ಇನ್ನೂ ಟೈಮ್ ಇದೆ ಮಾಡೋಣ ಬಿಡಿ ಅಂತ ಹಲವಾರು ಸರಿ ವಿಚಾರಗಳ ಪ್ರಸ್ತಾಪ ಮಾಡಿದ್ದೀನಿ ನಾನೇ. ಅವರು ಈ ಥರ ಒಂದು ಉತ್ತರ ಕೊಟ್ಟಿದ್ದಾರೆ. ಅವರು ಯಾವಾಗ ಅವ್ರಿಗೆ ಅವರ ಹಿರಿಯರು ಮತ್ತು ಅವರ ಸಂಬಂಧಿಕರೆಲ್ಲ ಕೂತು ಮಾತಾಡಿದಾಗ ಮುಂದೆ ಒಂದಿನ ಒಳ್ಳೆಯ ಮದುವೆ ಆಗಿ ಒಳ್ಳೆಯ ಭವಿಷ್ಯ ಇರ್ತದೆ ಅಂತ ನನ್ನ ಭಾವನೆ.
ಸರ್, ದರ್ಶನ್ ಸರ್ ಅಲ್ಲಿ ಧ್ರುವನಾರಾಯಣ್ ಸರ್ನ ಕಾಣ್ತಾ ಇದ್ದಾರೆ ಸರ್?
ಹೌದು, ಖಂಡಿತ ಧ್ರುವನಾರಾಯಣ ಅವರು ಇವತ್ತು ಇದ್ದರೆ ಯಾವ ರೀತಿ ಇರ್ತಿದ್ರು ಅದಕ್ಕಿಂತ ಉತ್ತಮವಾಗಿ ಇವತ್ತು ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಇದ್ದಾರೆ ಅನ್ನೋ ಒಂದು ಭಾವನೆಯಲ್ಲೇ ನಾವೆಲ್ಲ ಇದ್ದೀವಿ ನಾವು.
ಸರ್, ಧ್ರುವನಾರಾಯಣ್ ಅವರ ಜನ್ಮದಿನ ನಡೀತಾ ಇದೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ?
ಧ್ರುವನಾರಾಯಣ ಅವ್ರ ಸಾಹೇಬರು ಅವರ ಬಗ್ಗೆ ಹೇಳಬೇಕು ಅಂತಂದರೆ, ಆರೋಗ್ಯ ಹಸ್ತ ಕಾರ್ಯಕ್ರಮದಲ್ಲಿ ಕೊರೋನಾ ಬಂದಂಥ ಟೈಮ್ನಲ್ಲಿ ಇಡೀ ರಾಜ್ಯದಂತ ಅವರು ಪ್ರವಾಸ ಕೈಗೊಂಡು ಅವ್ರನ್ನ ರಾಜ್ಯಾಧ್ಯಕ್ಷರು ಕೂಡ ಮಾಡಿ ಎಲ್ಲರೂ ಮನೇಲಿ ಕುಂತಿರಬೇಕಾದ್ರೆ ಅವರು ಅವರ ಪಕ್ಷ ಕಟ್ಟೋಕ್ಕೆ ಒಂದು, ಇನ್ನೊಂದು ಕೊರೋನಾ ಟೈಮ್ನಲ್ಲಿ ಅವರು ಮಾಸ್ಕ್ ಹಾಕ್ಕೊಂಡು ಇಡೀ ರಾಜ್ಯದಂತ ಪ್ರವಾಸ ಮಾಡಿದ್ದಾರೆ. ಒಳ್ಳೆ ಕಾಯಕ ಯೋಗಿ ಅಂತಂದರೆ ಅದನ್ನು ನಾವು ಹೇಳೋದಲ್ಲ, ಇಡೀ ರಾಜ್ಯದಂಥ ಜನ ಹೇಳ್ತಾಯಿದ್ದಾರೆ. ಇವತ್ತು ಧ್ರುವನಾರಾಯಣ ಸಾಹೇಬರು ಹೇಗೆ ನಡ್ಕೋತಾಯಿದ್ರು ಅದೇ ರೀತಿ ದರ್ಶನ್ ಧ್ರುವನಾರಾಯಣ ಅವರು ತಂದೆ ತಕ್ಕಂಥ ಮಗನ ಆಗಿ ಅವರು ನಡ್ಕೋತಾ ಇದ್ದಾರೆ. ಎಲ್ಲರೂ ಕೂಡ ಧ್ರುವನಾರಾಯಣ ಸಾಹೇಬ್ರನ್ನ ಹೇಗೆ ಕಾಣ್ತಾಯಿದ್ರು ಅದೇ ರೀತಿಯಲ್ಲಿ ದರ್ಶನ್ ಸಾಹೇಬ್ರನ್ನ ಕೂಡ ಕಾಣ್ತಾಯಿದ್ದೀವಿ.
ಲಯನ್ಸ್ ಕ್ಲಬ್ ನಂಜನಗೂಡು ಮತ್ತು ಅವರ ಅಭಿಮಾನಿ ಬಳಗದವರು ಇವತ್ತು ನಾವು ಆರೋಗ್ಯ ಶಿಬಿರ ಕೂಡ ಮಾಡ್ತಾಯಿದ್ದೀವಿ. ಇದು ಮೂರನೇ ವರ್ಷ ಮಾಡ್ತಾ ಇರೋದು.
ಕೆಳಗಡೆ ನಮ್ಮ ಮಾದೇಶ್ವರ ಪ್ಯಾಲೇಸಲ್ಲಿ ಮಾಡ್ತಾಯಿದ್ವಿ. ಈ ಸಾರಿ ಉದ್ಯೋಗ ಮೇಳ ಮತ್ತು ಆರೋಗ್ಯ ಮೇಳ ಒಟ್ಟಿಗೆ ಮಾಡ್ತಾಯಿದ್ವಿ, ನಮ್ಮ ಲಯನ್ಸ್ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರುಗಳೆಲ್ಲ ಸೇರಿ. ಆದ್ದರಿಂದ ಕಣ್ಣಿನ ತಪಾಸಣಾ ಶಿಬಿರ ಮತ್ತು ಹಾರ್ಟ್ ಬಗ್ಗೆ ಮತ್ತು ಬ್ಲಡ್ ಇಷ್ಟು ನಾವು ಭಾಳ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ ಅವರ ಜನ್ಮದಿನದ ಪ್ರಯತ್ನ ಮಾಡ್ತಾಯಿದ್ದೀವಿ.
ಧ್ರುವನಾರಾಯಣ್ ಸರ್ ಅವರು ರಾಜಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿದ್ದಾರೆ. ಅವರ ಯಾವ ಕ್ಯಾರೆಕ್ಟರ್ ನಿಮ್ಗೆ ಇಷ್ಟ ಆಗ್ತಿತ್ತು ಸರ್?
ನಿಜವಾಗ್ಲೂ ಎಲ್ಲ ಜನಾಂಗನ ಪ್ರೀತಿಸೋಂಥ ವ್ಯಕ್ತಿನ ನಾವು ಅವ್ರು ಕಳ್ಕೊಂಡಿನ ನಾವೆಲ್ಲ ತಬ್ಲಿಗಳಾಗ್ಬಿಟ್ವಿ. ಅವರು ಸತ್ತು ದಿನ ನಾವೆಲ್ಲ ತಬ್ಲಿಗಳಾಗ್ಬಿಟ್ವಿ. ರಾಜಕೀಯದಲ್ಲಿ ನಾವು ಒಂಥರ ಅನಾಥ ಪ್ರಜ್ಞೆ ಕಾಣ್ಬಿಡ್ತು ನಮಗೆ. ಅವರು ಎಲ್ಲ ಜನರು ಪ್ರೀತಿಸೋಂಥ ವ್ಯಕ್ತಿ. ಅವರು ಸತ್ತು ದಿನ ನಾವು ಕೇಳಿದಾಗ ಬಲಸಿಡಲಾಗಿ ನಾವೆಲ್ಲ ಅನಾಥ ಪ್ರಜ್ಞೆಗಳಾಗ್ಬಿಟ್ವಿ. ನಾವು ರಾಜಕೀಯದಲ್ಲಿ ಒಂಥರ ಅನಾಥರುಗಳಾಗ್ಬಿಟ್ಟು, ನಮ್ಮ ನಂಜನಗೂಡು ಅಂತಲ್ಲ, ಮೈಸೂರು ಡಿಸ್ಟಿಕ್ಕೆ.
ಸರ್, ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಮಾದೇವಪ್ಪನವರಿದ್ದಾರೆ, ನೀವು ಯಾಕೆ ಸರ್ ಅನಾಥರಾಗ್ತೀರಿ?
ಯಾಕೆ ಅಂದರೆ ನಾವು ಗಾಡ್ ಫಾದರ್ನ ನಂಬ್ಕೊಂಡಿದ್ದವ್ರು, ನಾವು ನಿಜವಾದ ಗಾಡ್ ಫಾದರು ಧ್ರುವನಾರಾಯಣವ್ರ ಜೊತೆ ನಾವೆಲ್ಲ ಬಂದವರು. ನಾನು JDSಲ್ಲಿ ನಗರ ಘಟಕದ ಅಧ್ಯಕ್ಷರಾಗಿ, ಕೇಶವಮೂರ್ತಿಯವರು ತಾಲೂಕು ಅಧ್ಯಕ್ಷರಾಗಿದ್ದರು. ಬೈ ಎಲೆಕ್ಷನಲ್ಲಿ ಇದೇ ಧ್ರುವನಾರಾಯಣವರು ಮತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿ 9 ಜನ ಕೌನ್ಸಿಲ್ ಕರ್ಕೊಬಂದಂಥವ್ರು ನಾವು. ಯಾಕೆಂದರೆ JDS ಬಿಟ್ಟು ನಾವು ಕಾಂಗ್ರೆಸ್ ಧ್ರುವನಾರಾಯಣ ಸಾಹೇಬ್ರು ನಂಬ್ಕೊಬಂದಂಥವ್ರು. ಆದ್ದರಿಂದ ನಾವು ಅವರ ಅಕಾಲಿಕ ಮರಣ ನಮಗೆ ಭಾಳ ಸೆರೆ ಬಡ್ದಂಗೆ ಆಗೋಗ್ಬಿಡ್ತು ನಮ್ಗೆ ಭಾಳ. ಇವತ್ತು ಒಂದು ತೃಪ್ತಿ ಏನು ಅಂದರೆ, ನಮ್ಮ ನಂಜನಗೂಡು ಕ್ಷೇತ್ರದ ಜನ ಭಾಳ ಲೀಡ್ನಲ್ಲಿ ಅವ್ರ ಮಗನ ಗೆಲ್ಲಿಸಿ ಇವತ್ತು ಅವ್ರ ಜೊತೆ ಅವರು ಅದೇ ರೀತಿ ಎಲ್ಲರೂ ಕಟ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ನಾವು ಭಾಳ ಸಂತೋಷವಾಗಿದ್ದೀವಿ.
ಸರ್, ನೀವೇ ಹೇಳಿದ್ರಿ ಧ್ರುವನಾರಾಯಣ್ ಸರನ್ನ ಸಾಕಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಹಾಗೆ ಅಷ್ಟು ಬೆಂಬಲ ಕೊಡ್ತಾ ಇದ್ವಿ ಅಂತ. ಇವಾಗ ಅವರ ಮಗ ಧ್ರುವ ದರ್ಶನ್ ಸರ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ನಿಮ್ಮ ಬೆಂಬಲ ಅಷ್ಟೇ ಇದೆಯಾ ಸರ್?
200%, 200% ನಾವು ಯಾವಾಗಲೂ ಅವ್ರ ಜೊತೆ ಇದ್ದೇ ಇರ್ತೀವಿ. ನಾವೇನು ಧ್ರುವನಾರಾಯಣ ಸಾಹೇಬ್ರ ಜೊತೇಲಿ ಇರ್ತಿದ್ವಿ, ಅದನ್ನು 200ರಷ್ಟು ನಾವು ಅವರ ಮಗವ್ರ ಜೊತೆ ಇದ್ದೀವಿ.
ಕಾಂಗ್ರೆಸ್ನಲ್ಲಿ ಸಾಕಷ್ಟು ಹಿತಶತ್ರುಗಳಿದ್ದಾರೆ ದರ್ಶನ್ ಅವ್ರಿಗೆ ಅನ್ನೋ ಮಾತುಗಳು ಕೇಳಿಬರುತ್ತೆ, ಇದ್ರ ಬಗ್ಗೆ ನಿಮ್ಮ?
ಏನೂ ಇಲ್ಲ ಮೇಡಮ್, ಯಾರೇ ಶತ್ರುಗಳಿದ್ರೂ ಅವರ ಶತ್ರುಗಳು ತುಳ್ಕೊ ಹೋಗೋ ಶಕ್ತಿ ಆ ಭಗವಂತ ಅವರು ಕೊಟ್ಟಿದ್ದಾರೆ ದರ್ಶನ್ ಧ್ರುವನಾರಾಯಣ ಅವ್ರಿಗೆ. ಅದು ಈ ಭಾಗದಲ್ಲಿ ಒಳ್ಳೆ ಚಾಮರಾಜನಗರ ಮತ್ತು ಮೈಸೂರು ಡಿಸ್ಟಿಕ್ನಲ್ಲಿ ಒಳ್ಳೆ ಲೀಡರ್ ಆಗ್ತಾರೆ ದರ್ಶನ್ ಧ್ರುವನಾರಾಯಣವರು. ಇಟ್ಸ್ 100% ಒಳ್ಳೆ ಎಮಿನೆಂಟ್ ಪರ್ಸನ್ನು. ಭಾಳ ಏನಿದೆ ತಾಳ್ಮೆ ಇದೆ, ಜೊತೆಗೆ ತಾಳ್ಮೆ ಕೊಟ್ಟಿದ್ದಾನೆ ದೇವರು. 28 ವರ್ಷಕ್ಕೆ ಅವರ ತಂದೆ ತಾಯಿ ಕಳ್ಕೊಂಡು ಬಂದ್ರಲ್ಲ, ನಂಜನಗೂಡು ಜನ ಅವ್ರನ್ನ ಆತ್ಕೊಂಡು ಆ ಒಂದು ಇದನ್ನು ಇವತ್ತು ಭಾಳ ನೀಟಾಗಿ ಆ ಜನಕ್ಕೆ ಏನು ಕೊಡಬೇಕು ಅದನ್ನು ಸೌಲಭ್ಯ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ
ಭವಿಷ್ಯದ ಮಾಸ್ ಲೀಡರ್ ಆಗ್ತಾರಾ ಸರ್?
it's 100%, 100% madam.
27-28 ವರ್ಷಗಳಿಂದ ನಿಕಟ ಸಂಪರ್ಕವನ್ನು ಹೊಂದಿದ್ವಿ ನಾವು. ಅವರ ಗ್ರಾಮ, ಸ್ವಗ್ರಾಮ ಹೆಗ್ವಾಡಿ ಗ್ರಾಮದ ಪಕ್ಕದ ಊರು ಎಳವರುಂಡಿ ಅಂತ, ವೆಂಕಟಗಿರಿ ಅಂತ. ನಾನು ಅವರನ್ನು ರಾಜಕೀಯ ಎಂಟ್ರಿ ಮಾಡಿದ್ದೆ ಅವರಿಂದಾನೆ. ಅವರು ಪ್ರಪ್ರಥಮವಾಗಿ ನಮ್ಮ ಗ್ರಾಮಕ್ಕೆ ಬಂದಾಗ, ನಮ್ಮ ಗ್ರಾಮದಲ್ಲಿ ಬಂದು ಒಂದು ಹೋಟೆಲ್ ಗೆದ್ದಂಥ ಸಂದರ್ಭದಲ್ಲಿ ಅವರನ್ನು ನಾನು ಅಪ್ಪಾಜಿ ಅಂತಲೇ ಈ ಹೊತ್ತಿಗೂ ಪ್ರಸ್ತಾಪ ಮಾಡೋದು. ಅವ್ರು ನನಗೆ ನನ್ನ ತಂದೆ ತಾಯಿ ಹೇಗೆ ನನ್ನನ್ನು ಅನಾಥರಾಗಿ ಮಾಡಿದ್ರು, ಇವ್ರನ್ನ ಕಳ್ಕೊಂಡು ನಾವು ಸಹ ಅನಾಥರಾದ್ವಿ. ಆದರೆ ಆ ಅನಾಥ ಪ್ರಜ್ಞೆಯನ್ನು ಅವರ ಮಗ ಅವರು ದರ್ಶನ್ ಅವರು ನಮ್ಮನ್ನೆಲ್ಲ ಕಾಪಾಡ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ಆದರೆ ಒಂದು ವಿಷಯನ ಈ ಸಂದರ್ಭದಲ್ಲಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಅಭಿಮಾನಿ ಬಳಗ ಏನಿದೆ ಅದನ್ನು ಧ್ರುವನಾರಾಯಣ ಅವರ ಒಂದು ಪುತ್ಥಳಿಯನ್ನು ಯಾವುದಾದ್ರೂ ಒಂದು ಸ್ಥಳದಲ್ಲಿ ಖಂಡಿತವಾಗೂ ಅದನ್ನು ನೆರವೇರಿಸಿದ್ರೆ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗುತ್ತೆ ಮತ್ತು ನಮ್ಮ ಕಾರ್ಯಕರ್ತರಿಗೆಲ್ಲ ಒಂದು ಹುರುಪು ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ಒಂದು 15 ವರ್ಷಗಳಿಂದ ನಮ್ಮ ಧ್ರುವನಾರಾಯಣ ಸಾಹೇಬ್ರೆ ಆಯ್ಕೆ ಮಾಡಿದ್ರು. ಆವತ್ತಿಂದನೂ ಸಹ ನಮ್ಮಂಥ ರಾಜಕಾರಣಿ ಅಂದರೆ ಯುವಕರಿಗೆ ಒಂದು ರಾಜಕಾರಣದಲ್ಲಿ ನೆಲೆಯಾಗಿ ನಿಲ್ಲೋದಕ್ಕೆ ಎಲ್ಲರಿಗೂ ಒಂದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಥರ ರಾಜಕೀಯದಲ್ಲಿ ಎಲ್ಲ ಜನಾಂಗಕ್ಕೂ ಒಂದು ಪ್ರಾತಿನಿಧ್ಯವನ್ನು ಕೊಟ್ಟು ಅವರು ಬೆಳೆಸಿದ್ದಾರೆ. ಇವತ್ತು ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಚಾಮರಾಜನಗರ ಸಂಸದರಾಗಿ ಮತ್ತು 5 ಕ್ಷೇತ್ರದಲ್ಲೂ ಕೋಟೆ ಆಗಿರ್ಬೋದು, ಗುಂಡ್ಲುಪೇಟೆ ಮತ್ತು ಕೊಳ್ಳೇಗಾಲ ಮತ್ತು ನಂಜನಗೂಡು, ನರಸೀಪುರ ಇಷ್ಟು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸೋಕ್ಕೆ, ಅದು ಅಲ್ಲದೆ ರಾಜ್ಯದಲ್ಲಿ ಅವರು ಕಾರ್ಯಾಧ್ಯಕ್ಷರಾಗಿ ಅಂದರೆ ಇವತ್ತು ಒಂದು 5 ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಲಪಡಿಸಿ ಈ ಕ್ಷೇತ್ರದಲ್ಲೂ ಸಹ ಅವರ ಮಗ ಬೆಳೆಯೋದಕ್ಕೆ ಒಂದು ಬೇಸ್ಮೆಂಟನ್ನು ಮಾಡಿಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಬಿಲ್ಡಿಂಗ್ ಬೇಕು ಅಂತ ಹೇಳಿದ್ರೆ ಬೇಸ್ಮೆಂಟ್ ಬೇಕು. ಆ ರೀತಿಯಾಗಿ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಇಲ್ಲಿ ಬಲಪಡಿಸಿ ಹೋಗಿದ್ದಾರೆ. ಅವರ ಮಗನಿಗೆ ಇಲ್ಲಿ ದರ್ಶನ್ ಧ್ರುವನಾರಾಯಣ್ಗವ್ರಿಗೆ ಮುಂದೆ ತುಂಬ ಫ್ಯೂಚರ್ ಇದೆ. ಯಾಕೆಂದರೆ ರಾಜಕಾರಣದಲ್ಲಿ ಬೆಳಿಬೇಕು ಅಂತ ಹೇಳಿದ್ರೆ ಯಾವುದಾದ್ರೂ ಒಂದು ಹಿನ್ನೆಲೆ ಇರಬೇಕು. ಆ ಹಿನ್ನೆಲೆನ ಇವತ್ತು ಉಳಿಸಿ ಹೋಗಿದ್ದಾರೆ. ನಮಗೆ ಮರೆಯದ ಮಾಣಿಕ್ಯ ಆಗಿದ್ದಾರೆ ದರ್ಶನ್ ಧ್ರುವನಾರಾಯಣ ಅವರು. ಇವತ್ತು ಇಲ್ಲಿ ಒಂದು ಮಾಣಿಕ್ಯನ ನಾವು ಹೇಗೆ ಪೂಜಿಸಬೇಕು ಆ ರೀತಿ ಪೂಜಿಸ್ತಾ ಇದ್ದೀವಿ ಇವತ್ತು. ಯಾಕೆಂದರೆ ಅವರು 64ನೇ ಹುಟ್ಟುಹಬ್ಬ ಮಾಡಿರೋದು, ಇವತ್ತು ನಮ್ಮ ಜೊತೆ ಇಲ್ಲ ಅವರು. ಆ ಮಾಣಿಕ್ಯನ ಇವತ್ತು ಪೂಜಿಸಿ ಒಂದು ಅವರ ಆತ್ಮಕ್ಕೆ ಶಾಂತಿ ಸಿಗುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ದರ್ಶನ್ ಧ್ರುವನಾರಾಯಣ ಅವ್ರಿಗೆ ತುಂಬ ಭವಿಷ್ಯ ಇದೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ. ಅವರು ತುಂಬ ಎತ್ತರಕ್ಕೆ ಬೆಳೀಲಿ ಅಂತ ನಾವು ಆಶಿಸ್ತಾ ಇದ್ದೀವಿ.
1994-95 ಸಾಲಲ್ಲಿ ಮೊದಲನೇ ಬಾರಿಗೆ ರಾಜಶೇಖರ ಮಾನ್ಯ ಸಂಸದರಾಗಿದ್ದಂಥ ರಾಜಶೇಖರ ಮೂರ್ತಿಯವರ ಶಿಷ್ಯರಾಗಿ ಬಂದಂಥದ್ದು. ನಾವು ಸಹ 94-95ನೇ ಸಾಲಿನಿಂದ ಧ್ರುವನಾರಾಯಣ ಸಾಹೇಬರ ಶಿಷ್ಯರಾಗಿ ಅವ್ರ ಜೊತೆನೇ ಅವರ ಅನುಯಾಯಿಯಾಗಿ ಬರ್ತಾ ಇದ್ದೀವಿ. ಅವರು BJP ಬಂದು ನಂತರ ಕಾಂಗ್ರೆಸ್ ಸೇರಿದ ನಂತರನೂ ಇವತ್ತಿನವರೆಗೂ ಅವರೇನು KPCC ಕಾರ್ಯಾಧ್ಯಕ್ಷ ಆಗಿದ್ರು ಅಲ್ಲಿವರೆಗೂ ಕೂಡ ಅವ್ರ ಜೊತೆ ನಾವಿದ್ದೀವಿ. ಇಡೀ ದೇಶ ಕಂಡಂಥ ಒಬ್ಬ ಜನಪ್ರಿಯ ರಾಜಕಾರಣಿ, ಈ ರಾಜ್ಯ ಕಂಡಂಥ ನಂಬರ್ 1 ಸಂಸದರು ಅಂತೇಳಿ ಹೆಸರು ಪಡೆದಿದ್ದಾರೆ. 24/7 ಜನಗಳಿಗೆ ಅವರು ಜನರ ನಾಯಕರಾಗಿದ್ದರು. ಜೊತೆಗೆ ವಿಶೇಷವಾಗಿ ಎಲ್ಲ ವರ್ಗಗಳು ಕೂಡ ಜೊತೆಯಾಗಿದ್ದು ಎಲ್ಲ ಸಮಾಜಕ್ಕೂ ಕೂಡ ಒಂದು ಸಮವಾದ ಒಂದು ಸ್ಥಾನಮಾನ ಕೊಟ್ಕೊಂಡು ಹೋಗ್ತಿದ್ದಂಥ ಒಬ್ಬ ನಾಯಕರು. ಇವತ್ತು ಅವರು ನಮ್ಮ ಜೊತೆ ಇಲ್ಲ, ಆದರೂ ಕೂಡ ಅವರ ಏನು ಈ ಜನತೆಗೆ, ರಾಜ್ಯದ ಜನತೆ ಕೊಟ್ಟಿರೋಂಥ, ಈ ಕ್ಷೇತ್ರಕ್ಕೆ ಕೊಟ್ಟಿರೋಂಥ ಕೊಡುಗೆಗಳು ಇವತ್ತು ಕೂಡ ನಮಗೆ ಅವ್ರ ಕಣ್ಮುಂದೆ ಧ್ರುವಣ್ಣ ಇದ್ದಾರೆ ಅಂತೇಳಿ, ಅವ್ರು ನಮ್ಮ ಜೊತೆ ದೈಹಿಕವಾಗಿ ಇಲ್ಲದೇ ಇದ್ರೂ ಕೂಡ ಮಾನಸಿಕವಾಗಿ ನಮ್ಮ ಜೊತೆ ಅವರು ಯಾವಾಗಲೂ ಇದ್ದಾರೆ. ಅವರ ಒಂದು ಏನು ಕೆಲಸಗಳಿದೆ ಇವತ್ತು ಜನರಾಗಿ ಸ್ಥಿರಸ್ಥಾಯಿಯಾಗಿವೆ. ಜೊತೆಗೆ ಅವರು ಶಿಕ್ಷಣಕ್ಕೆ ತಮ್ಮದೇ ಆದ ಒಂದು ಮಹತ್ವ ನೀಡಿದ್ದಾರೆ. ಏಕಲವ್ಯ ಶಾಲೆ ಇರ್ಬೋದು, ಮತ್ತು ಹಲವಾರು ಶಾಲೆಗಳು, ಏಕಲವ್ಯ ಶಾಲೆ ಇರ್ಬೋದು, ಅದು ವಾಲ್ಮೀಕಿ ಆಶ್ರಮ ಶಾಲೆಗಳಿರ್ಬೋದು, ಹೀಗೆ ಹಲವಾರು ಶಾಲೆಗಳು ಮತ್ತು ಮೆಡಿಕಲ್ ಕಾಲೇಜುಗಳು ಚಾಮರಾಜನಗರದಲ್ಲಿ ಈ ವಿಶ್ವವಿದ್ಯಾಲಯ, ಕೃಷಿ ವಿಶ್ವವಿದ್ಯಾಲಯ ಮಾಡಿದ್ದಾರೆ. ಹಾಗಾಗಿ ಆ ಒಂದು ಕೃಷಿ ವಿಶ್ವವಿದ್ಯಾಲಯಕ್ಕೆ ಮಾನ್ಯ ಧ್ರುವಣ್ಣ ಸಾಹೇಬ್ರವರ ಹೆಸರಿಡಬೇಕು ಅಂತೇಳಿ ಇಡೀ ಸರ್ಕಾರಕ್ಕೆ ಚಾಮರಾಜನಗರದಲ್ಲಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯವನ್ನು ಮೊದಲನೇ ಬಾರಿಗೆ ನಮ್ಮ ಧ್ರುವಣ್ಣ ಸಾಹೇಬ್ರವರು ಮಂಜೂರಾತಿ ಮಾಡಿದ್ರು. ಆ ಒಂದು ವಿಶ್ವವಿದ್ಯಾಲಯಕ್ಕೆ ಮಾನ್ಯ ಧ್ರುವಣ್ಣ ಸಾಹೇಬ್ರವರ ಹೆಸರನ್ನ ಇಡಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೀವಿ ಸರ್. ಏನಿವತ್ತು ಸಿದ್ದರಾಮಯ್ಯ ಸರ್ಕಾರ ಅಂತಂದ್ರೆ ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, DK Shivakumar ಸಾಹೇಬರು ಅವರ ಒಂದು ಹೈಕಮಾಂಡ್ ಗಮನಕ್ಕೆ ತಂದು ಇಡೀ ಆ ಒಂದು ವಿಶ್ವವಿದ್ಯಾಲಯಕ್ಕೆ ಧ್ರುವಣ್ಣ ಸಾಹೇಬರ ಹೆಸರನ್ನ ಇಡಬೇಕು ಅಂತೇಳಿ ನಾವು ಎಲ್ಲ ಅಭಿಮಾನಿಗಳ ಪರವಾಗಿ, ಪಕ್ಷದ ಪರವಾಗಿ ನಾವು ಮನವಿಯನ್ನು ಮಾಡ್ತೀವಿ ಸರ್.
ಸರ್, ಧ್ರುವ ನಾರಾಯಣ್ ಅವರಿಗೆ ಸಾಕಷ್ಟು ಬೆಂಬಲ ಕೊಟ್ಟಿದ್ರಿ. ಹಾಗೆ ಈಗ ಅವರ ಮಗ ದರ್ಶನ್ ಅವರು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದಾರೆ, ಅವ್ರಿಗೂ ಕೂಡ ನಿಮ್ಮ ಬೆಂಬಲ ಹೀಗೆ ಇರುತ್ತಾ ಸರ್?
ಖಂಡಿತವಾಗಿ ಇಡೀ ಕ್ಷೇತ್ರದಲ್ಲಿ ಇವತ್ತು ಏನು ಕಳೆದ 2 ವರ್ಷದಲ್ಲಿ 5 ವರ್ಷ ಮಾಡಬೇಕಾದಂಥ ಜನಗಳ ಜೊತೆ ನಿರಂತರ ಸಂಪರ್ಕ ಇರ್ಬೋದು, ಅಭಿವೃದ್ಧಿ ಕೆಲಸಗಳಿರ್ಬೋದು, ದರ್ಶನ್ ಧ್ರುವಣ್ಣ ಅವರು ಎಲ್ಲರ ಜೊತೆ ಒಡನಾಟ, ಪ್ರತಿಯೊಂದು ಸಮಾಜದ ಜೊತೆ ನಿರಂತರವಾಗಿ ಒಡನಾಟ ಇಟ್ಕೊಂಡು ಅವ್ರ ಕಷ್ಟ ಸುಖಗಳು ಭಾಗಿಯಾಗ್ತಾ 24/7 ಅವರು ಸಹ ಏನು ಧ್ರುವಣ್ಣ ಅವರು 24/7 ಅಂತಿದ್ವಿ, ಅದನ್ನು ಕೂಡ ಇವರು ಅವರ ಸುಪುತ್ರ ಅಂತ ದರ್ಶನ್ ಧ್ರುವಣ್ಣ ಅವರು ಕೂಡ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋ ಕಾಯಕ ಯೋಗಿ ಅಂತ ಅವ್ರು ಕರೀತಿದ್ದು. ಇವತ್ತು ಇವರು ಕಾಯಕ ಯೋಗಿಯಾಗಿ ಜನಗಳಿಗೆ ಸ್ಪಂದಿಸ್ತಾ, ಬಡವರುಗಳಿಗೆ ಸಹಾಯ ಮಾಡ್ತಾ, ಕ್ಷೇತ್ರ ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂಥ ಒಂದು ಕೆಲಸನ ಮಾಡ್ತಾ ಇದ್ದಾರೆ. ನಾವು ಏನು ಇವತ್ತು ಧ್ರುವಣ್ಣ ಅವ್ರು ಕಳ್ಕೊಂಡಿದ್ದೀವಿ, ಆದರೆ ಇವತ್ತು ಧ್ರುವಣ್ಣ ಅವ್ರನ್ನ ನಾವು ಯಾರು ಆ ಒಂದು ಶಕ್ತಿ ತುಂಬಕ್ಕಾಗಲ್ಲ. ಇವತ್ತು ಅವ್ರು ದರ್ಶನ್ ಧ್ರುವಣ್ಣ ಅವ್ರನ್ನ, ಆ ಧ್ರುವಣ್ಣ ಸಾಹೇಬ್ರ ಮುಖವನ್ನು ನಾವು ದರ್ಶನ್ ಧ್ರುವಣ್ಣ ಅವರಲ್ಲಿ ಕಾಣ್ತಾ ಇದ್ದೀವಿ.
ಸರ್, ದರ್ಶನ್ ಅವರ ನಾಯಕತ್ವ ಈ ಒಂದು ನಂಜನಗೂಡಿಗೆ ಮಾತ್ರ ಸೀಮಿತ ಆಗಿರುತ್ತಾ ಅಥವಾ ಮೈಸೂರು ಸೇರಿದಂತೆ ಇತರೆ ಭಾಗಗಳಿಗೂ ಸಹ ವಿಸ್ತರಣೆಗೊಂಡುತ್ತಾ ಸರ್?
ಇಲ್ಲ, ಈ ಭಾಗದಲ್ಲಿ ಗುಂಡ್ಲುಪೇಟೆ ಸಚಿವರಾದಂಥ ಮಾಧವ ಪ್ರಸಾದ್ ಇರ್ಬೋದು, ನಮ್ಮ HD ಕೋಟೆ ಅನಿಲ್ ಚಿಕ್ಕಮಾಧವ್ ಸಾಹೇಬ್ರು ಇರ್ಬೋದು, ಈಗ ಗಣೇಶ್ ಪ್ರಸಾದ್ ಇದ್ದಾರೆ ಅವ್ರ ಸ್ಥಾನದಲ್ಲಿ ಅನಿಲ್ ಚಿಕ್ಕಮಾಧವ್ ಇದ್ದಾರೆ, ನಮ್ಮ ಹುಣಸೂರು ಚಿಕ್ಕಮಾಧವ್ ಅವರ ಸುಪುತ್ರ ಅಂತ ಅನಿಲ್ ಚಿಕ್ಕಮಾಧವ್ ಅವರು HD ಕೋಟೆ ಶಾಸಕರಿದ್ದಾರೆ. ಹಾಗೆ ನಂಜನಗೂಡಲ್ಲಿ ಧ್ರುವಣ್ಣ ಅವರಿದ್ದರು, ಈಗ ಅವ್ರ ಮಗ ದರ್ಶನ್ ಧ್ರುವಣ್ಣ ಅವರು ಶಾಸಕರಿದ್ದಾರೆ. 3 ಜನ ತ್ರಿಮೂರ್ತಿಗಳು. ಇವತ್ತು ದರ್ಶನ್ ಧ್ರುವಣ್ಣ ಅವರು ಇಡೀ ನಂಜನಗೂಡು ಕ್ಷೇತ್ರಕ್ಕೆ ನಾಯಕರಲ್ಲ, ಇಡೀ ರಾಜ್ಯದಲ್ಲಿ ಮೈಸೂರು ಚಾಮರಾಜ ಜಿಲ್ಲೆಯಲ್ಲಿ ದಲಿತ ಮುಖಂಡರಲ್ಲಿ ಯುವ ನಾಯಕರಾಗಿ ಮುಂದಿನ ದಿನಗಳಲ್ಲಿ ಹೊರಹೊಮ್ಮುತ್ತಾರೆ. ಇವತ್ತೇನಾದ್ರು ಸರ್ಕಾರ ಮುಂದಿನ ಬಾರಿ ಸಂಪುಟ ವಿಸ್ತರಣೆ ಮಾಡಿದ ಸಂದರ್ಭದಲ್ಲಿ ಈಗ ಹಲವಾರು 3 ಬಾರಿ ಗೆಲ್ಲಬೇಕು ಅಂತ ಏನೋ ಇಲ್ಲ, ರಾಜಕೀಯದಲ್ಲಿ ಯಾವ ಒಂದು ಸಾಲ ಗೆದ್ದಿದ್ರು ಮಿನಿಸ್ಟರ್ ಕೊಟ್ಟಿದ್ದಾರೆ. ಈಗಾಗಲೇ ಮಧು ಬಂಗಾರಪ್ಪರು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ದರ್ಶನ್ ಧ್ರುವಣ್ಣ ಅವ್ರಿಗೂ ಈ ಬಾರಿ ಏನಾದ್ರು ಸಂಪುಟ ವಿಸ್ತರಣೆ ಮಾಡಿದಾಗ ನಂಜನಗೂಡು ಭಾಗದಲ್ಲಿ ಸಚಿವ ಸ್ಥಾನ ಕೊಡಬೇಕು ಖಂಡಿತ ಸರ್. ಯಾಕಂದರೆ ಇವತ್ತು KPCC ಕಾರ್ಯದರ್ಶಿಯಾಗಿ ಇಡೀ ರಾಜ್ಯದಲ್ಲಿ ಯಾವ ಕಾಂಗ್ರೆಸ್ ನಾಯಕರು ಕೂಡ ಅಷ್ಟು ಕೆಲಸ ಮಾಡಿಲ್ಲ. ಇಡೀ ಪಕ್ಷನ 9 ಜಿಲ್ಲೆಗಳಲ್ಲಿ ಸುತ್ತಿ ಪಕ್ಷ ಕಟ್ಟಿದ್ದಾರೆ ತಳಮಟ್ಟದಿಂದ. ಹಾಗಾಗಿ ಅವ್ರಿಗೆ ದರ್ಶನ್ ಧ್ರುವಣ್ಣ ಅವರಿಗೆ ಸಚಿವ ಸ್ಥಾನ ಕೊಟ್ಟರೆ ಧ್ರುವಣ್ಣ ಅವರ ಆತ್ಮಕ್ಕೆ ಶಾಂತಿ ಸಿಕ್ಕುತ್ತೆ ಅಂತ ಹೇಳಕ್ ನಾವು ಬಯಸ್ತೇವೆ.
ಕೇಳಿದ್ರಲ್ಲ ಸ್ನೇಹಿತರೆ, ಇದು ಧ್ರುವ ನಾರಾಯಣ್ ಅವರ ಅಭಿಮಾನಿಗಳ ಮಾತಾಗಿತ್ತು. ಧ್ರುವ ನಾರಾಯಣ್ ಅವರ ಪುತ್ರ ಆದಂತಹ ದರ್ಶನ್ ಅವರಿಗೆ ಸಚಿವ ಸ್ಥಾನವನ್ನ ಕೊಟ್ಟರೆ ಧ್ರುವ ನಾರಾಯಣ್ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದಾಗಿ ಅವರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ವೀರೇಶ್ ಜೊತೆ ಅನುಷಾ, ಗುಡ್ ನ್ಯೂಸ್, ನಂಜನಗೂಡು.